Hi kids, welcome to learning. ಇವತ್ತು ನಾವು ಕನ್ನಡ ಅಂಕಿಗಳು ಮೂವತ್ತೊಂದರಿಂದ ನಲವತ್ತರವರೆಗಿನ ಅಂಕಿಗಳನ್ನ ಹೇಗೆ ಬರೆಯೋದು, ಹಾಗೆ ಅದನ್ನು ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. First number thirty one, three one, ಇದು ತರ್ಟಿ ಒನ್. ಇದನ್ನು ಅಕ್ಷ ಕನ್ನಡದಲ್ಲಿ ಮೂವತ್ತೊಂದು ಅಂತ ಹೇಳ್ತೀವಿ, ಮೂವತ್ತೊಂದು. ನೆಕ್ಸ್ಟ್ ನಂಬರ್ ತರ್ಟಿ ಟೂ, ಇದನ್ನು ಕನ್ನಡದಲ್ಲಿ ಮೂವತ್ತೆರಡು ಅಂತ ಹೇಳ್ತಾರೆ, ಮೂವತ್ತೆರಡು. ನೆಕ್ಸ್ಟ್ ತರ್ಟಿ ತ್ರೀ, ಮೂವತ್ತ್ಮೂರು, ಮೂವತ್ತ್ಮೂರು. ನೆಕ್ಸ್ಟ್ ತರ್ಟಿ ಫೋರ್, ಮೂವತ್ತ್ನಾಲ್ಕು. ನೆಕ್ಸ್ಟ್ ತರ್ಟಿ ಫೈವ್, ಮೂವತ್ತೈದು, ಮೂವತ್ತೈದು. ಮೂವತ್ತಾರು, ಮೂವತ್ತಾರು. ಇದನ್ನು ಅಕ್ಷರಗಳಲ್ಲಿ ಹೀಗೆ ಬರುತ್ತೆ, ಮೂವತ್ತಾರು. ನೆಕ್ಸ್ಟ್ ನಂಬರ್ ತರ್ಟಿ ಸೆವೆನ್, ಮೂವತ್ತೇಳು. ಕನ್ನಡದಲ್ಲಿ ಮೂವತ್ತೇಳು ಅಂತ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ನಂಬರ್ ತರ್ಟಿ ಏಯ್ಟ್, ಮೂವತ್ತ ಎಂಟು, ಮೂವತ್ತೆಂಟು. ಹಾಗೆ ನೆಕ್ಸ್ಟ್ ನಂಬರ್ ಯಾವುದು? ತರ್ಟಿ ನೈನ್, ವೆರಿ ಗುಡ್, ಮೂವತ್ತ ಒಂಬತ್ತು. ಕನ್ನಡದಲ್ಲಿ ಮೂವತ್ತೊಂಬತ್ತು ಅಂತ ಹೇಳ್ತೀವಿ. ನೆಕ್ಸ್ಟ್ ನಂಬರ್ ಫಾರ್ಟಿ ಅಂದರೆ ನಲವತ್ತು. ಕನ್ನಡದಲ್ಲಿ ಇದನ್ನು ನಲವತ್ತು ಅಂತ ಹೇಳ್ತೀವಿ. ಇದು ಮೂವತ್ತೊಂದರಿಂದ ನಲವತ್ತರವರೆಗಿನ ಕನ್ನಡದ ಅಂಕಿಗಳು ಹಾಗೆ ಅಕ್ಷರಗಳಲ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ.